ನಮಸ್ಕಾರ ಗೆಳೆಯರೇ, ಭಾರತದ ರಕ್ಷಣಾ ಉತ್ಪಾದನೆಯ ಇತಿಹಾಸದಲ್ಲಿ ಒಂದು ಹೊಸ ಮೈಲಿಗಲ್ಲು ಸ್ಥಾಪಿತವಾಗಿದೆ. ಇದು ಕೇವಲ ಒಂದು ಕಂಪನಿ ಅಥವಾ ಯೋಜನೆಯ ಸಾಧನೆಯಲ್ಲ, ಬದಲಿಗೆ ಭಾರತದ ಕನಸುಗಳು, ಅದರ ಕಾರ್ಯತಂತ್ರಗಳು ಮತ್ತು ಆತ್ಮನಿರ್ಭರ ಭಾರತದತ್ತ ಒಂದು ನಿರ್ಣಾಯಕ ಹೆಜ್ಜೆಯಾಗಿದೆ. Tata ಗ್ರೂಪ್ ಸ್ಥಾಪಿಸಿದ ಭಾರತದ ಮೊದಲ ಪ್ರೈವೇಟ್ helicopter ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿ ಈಗ ಸಂಪೂರ್ಣವಾಗಿ ಆಪರೇಷನಲ್ ಆಗಿದ್ದು, Tata ಇತಿಹಾಸವನ್ನ ನಿರ್ಮಿಸಿದೆ. ಸೊ ಗೆಳೆಯರೆ, ಈ ಫ್ಯಾಕ್ಟರಿಯು ಭಾರತದ ಭದ್ರತೆ, ವಿದೇಶಾಂಗ ನೀತಿ ಮತ್ತು ರಕ್ಷಣಾ ಉತ್ಪಾದನೆಯನ್ನ ಹೇಗೆ, ಎಲ್ಲಿ ಮತ್ತು ಯಾಕೆ ಬದಲಾಯಿಸಲಿದೆ ಹಾಗೂ ಇದರ ಕಾರ್ಖಾನೆ ಎಲ್ಲಿದೆ ಅನ್ನೋದರ ಬಗ್ಗೆ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಸೊ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ನಮ್ಮ ಭಾರತದ ಈ ಪ್ರಗತಿಗಾಗಿ ವಿಡಿಯೋವನ್ನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಭಾರತದ ಈ ಮೊದಲ ಪ್ರೈವೇಟ್ helicopter ಫ್ಯಾಕ್ಟರಿಯನ್ನ ನಮ್ಮ ಕರ್ನಾಟಕದಲ್ಲಿನ ಕೋಲಾರಲ್ಲಿ ಭಾರತದ ಮೊದಲ ಖಾಸಗಿ ನೇತೃತ್ವದ helicopter ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನ Tata Airbus ಆರಂಭಿಸಲಿದೆ. ಇದನ್ನ Tata ಗ್ರೂಪ್ನ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ವಿಭಾಗವಾದ Tata Advanced System Limited T A S L ನಿರ್ಮಿಸಿದೆ. ಈ ಫ್ಯಾಕ್ಟರಿಯು ಬೆಲ್ helicopter ಟೆಕ್ಸ್ಟ್ರಾನ್ ಸಹಯೋಗದೊಂದಿಗೆ Bell four zero seven G X I helicopter ಗಳನ್ನು ಉತ್ಪಾದಿಸಲಿದೆ. ಇದು ಸಿವಿಲ್ ಮತ್ತು ಮಿಲಿಟರಿ ಈ ಎರಡು ಉದ್ದೇಶಗಳಿಗಾಗಿ ಬಳಸಲಾಗುವ ಮಲ್ಟಿ ರೋಲ್ helicopter ಆಗಿದೆ. Bell four nought seven G X I helicopter ನ ಪ್ರಾಮುಖ್ಯತೆ ಬಗ್ಗೆ ಹೇಳುವುದಾದರೆ, ಇದು ಒಂದು ಅಡ್ವಾನ್ಸ್ಡ್ ಲೈಟ್ helicopter ಆಗಿದ್ದು, medical evacuation, V I P transport, law and order ಅಲ್ಲಿ ಸಪೋರ್ಟ್ ಮತ್ತು reconnaissance missions, border patrol and special ಆಪರೇಷನ್ಗಳಿಗೆ ಬಳಸಲಾಗ್ತದೆ. ಈ helicopter ನ ಅಸೆಂಬ್ಲಿ ಈಗ ಭಾರತದಲ್ಲಿ ಸಂಪೂರ್ಣವಾಗಿ ಸ್ವದೇಶಿ ಮಟ್ಟದಲ್ಲಿ ನಡೆಯಲಿದೆ. ಕ್ರಮೇಣ ಇದರ ದೊಡ್ಡ ಭಾಗವು ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಸ್ಥಳೀಯವಾಗಿ ಮೂಲದಿಂದ ಉತ್ಪಾದನೆಯಾಗಲಿದೆ. ಸೊ ಈಗ ಈ ಫ್ಯಾಕ್ಟರಿಯಿಂದ ಭಾರತಕ್ಕೆ ಯಾವ ರೀತಿಯ ಪ್ರಯೋಜನ ಸಿಗಲಿದೆ ಹಾಗೂ ಇದರ ಕಾರ್ಯತಂತ್ರದ ಪ್ರಾಮುಖ್ಯತೆ ಬಗ್ಗೆನೂ ಕೂಡ ಈಗ ತಿಳಿದುಕೊಳ್ಳೋಣ. ಆಕ್ಚುಲಿ ಫ್ಯಾಕ್ಟರಿಯು ಪ್ರಧಾನಮಂತ್ರಿ ಮೋದಿ ಅವರ ಆತ್ಮನಿರ್ಭರ ಭಾರತ ವಿಷನ್ನ ಒಂದು ಜೀವಂತ ಉದಾಹರಣೆಯಾಗಿದೆ. ಭಾರತವು ಇನ್ನು ಮುಂದೆ helicopter ಗಳನ್ನು ಖರೀದಿಸುವ ದೇಶವಾಗಿರುವುದಿಲ್ಲ, ಅದು ತನ್ನದೇ ನೆಲದಲ್ಲಿ ಅವುಗಳನ್ನು ಉತ್ಪಾದಿಸುವ ದೇಶವಾಗಿರಲಿದೆ. ಟಿ ಎಸ್ ಎಲ್ನ ಪ್ರಕಾರ ಎಪ್ಪತ್ತು ಪರ್ಸೆಂಟ್ ರಷ್ಟು helicopter ಗಳನ್ನು ರಫ್ತಿಗಾಗಿ ತಯಾರಿಸಲಾಗುತ್ತದೆ. ಅಂದರೆ ಭಾರತವು ಈಗ ರಕ್ಷಣಾ ರಫ್ತುದಾರನಾಗುವ ಹಾದಿಯಲ್ಲಿದೆ. ಯುಎಇ, ವಿಯೆಟ್ನಾಂ ಮತ್ತು ಮಲೇಷಿಯಾದಂತಹ ದೇಶಗಳಲ್ಲಿ ಈ helicopter ಗಳಿಗೆ ಭಾರಿ ಬೇಡಿಕೆ ಇದೆ. ಆಕ್ಚುಲಿ ಈ ಫ್ಯಾಕ್ಟರಿ ಪ್ರತಿ ವರ್ಷ ಮೂವತ್ತರಿಂದ ನಲವತ್ತು helicopter ಗಳನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿದ್ದು, ಇದು ಸಾವಿರಾರು ಉದ್ಯೋಗಗಳನ್ನು ಕೂಡ ಸೃಷ್ಟಿಸುತ್ತದೆ ಹಾಗೂ ಭಾರತೀಯ ಇಂಜಿನಿಯರ್ಗಳಿಗೆ ಹೈ ಎಂಡ್ ಏವಿಯೇಷನ್ ಟೆಕ್ನಾಲಜಿಯಲ್ಲಿ ತರಬೇತಿಯನ್ನ ನೀಡುತ್ತದೆ. Tata ಗ್ರೂಪ್ ಕೇವಲ ಆಟೋಮೊಬೈಲ್ಸ್ ಅಥವಾ ಐ ಟಿಗಷ್ಟೇ ಸೀಮಿತವಾಗಿಲ್ಲ. ಕಳೆದ ಹದಿನೈದು ವರ್ಷಗಳಲ್ಲಿ ಅವರು ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಸೆಕ್ಟರ್ ಅಲ್ಲಿ ಅಗಾಧ ವಿಸ್ತರಣೆಯನ್ನ ಮಾಡಿದ್ದಾರೆ. Tata ಗ್ರೂಪ್ ಅವರು ಈಗಾಗಲೇ ಲಾಕ್ಹೀಡ್ ಮಾರ್ಟಿನ್ನೊಂದಿಗೆ ಎಫ್ ಸಿಕ್ಸ್ಟೀನ್ ಪಾರ್ಟ್ಸ್ಗಳ ಉತ್ಪಾದನೆ, ಏರ್ ಬಸ್ನೊಂದಿಗೆ C two nine five transport ಏರ್ಕ್ರಾಫ್ಟ್ಗಳ assembly ಹಾಗೂ ಬೋಯಿಂಗ್ನೊಂದಿಗೆ ಅಪಾಚೆ ಮತ್ತು ಚೀನುಕ್ helicopter ಗಳ ಸ್ಟ್ರಕ್ಚರಲ್ ಪಾರ್ಟ್ಸ್ಗಳ ಸಹಭಾಗಿತ್ವದಂತಹ ದೊಡ್ಡ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಪಾರ್ಟ್ನರ್ಗಳನ್ನು ಕೂಡ Tata ಹೊಂದಿದೆ. ಈ helicopter ನ ಫ್ಯಾಕ್ಟರಿಯೊಂದಿಗೆ Tata ಭಾರತಕ್ಕೆ ಸ್ಟ್ರಾಟಜಿಕ್ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಪಾಲುದಾರನಾಗಿ ಮಾರ್ಪಟ್ಟಿದೆ. ಹಾಗೂ ಇಲ್ಲಿ ಪ್ರಶ್ನೆ ಏನು ಉದ್ಭವಿಸುತ್ತಿದೆ ಅಂದ್ರೆ, Tata helicopter ಗಳನ್ನು ಉತ್ಪಾದಿಸಿದ್ರೆ Hindustan Aeronautics Limited H A L ಮತ್ತು DRDO ಏನ್ ಮಾಡ್ತವೆ? ಆಕ್ಚುಲಿ ಹೀಗಿಲ್ಲ ಗೆಳೆಯರೆ, ಯಾಕಂದ್ರೆ ಇದು ಪಾಲುದಾರಿಕೆಯ ಯುಗ. ಎಚ್ ಎ ಎಲ್ ಈಗಾಗಲೇ ಎಲ್ ಎಚ್ ಧ್ರುವ ಮತ್ತು ಎಲ್ ಸಿ ಎಚ್ ಪ್ರಚಂಡದಂತಹ ಸ್ವದೇಶಿ helicopter ಗಳನ್ನ ಉತ್ಪಾದಿಸುತ್ತಿದೆ. ಆದರೆ ಇಲ್ಲಿ ಪ್ರೈವೇಟ್ ಕಂಪನಿಗಳನ್ನ ಒಳಗೊಳ್ಳುವ ಉದ್ದೇಶವು ಪ್ರೊಡಕ್ಷನ್ ಸ್ಕೇಲ್ ಅನ್ನ ಹೆಚ್ಚಿಸುವುದು, ಹೊಸ ತಂತ್ರಜ್ಞಾನಗಳನ್ನ ತರುವುದು ಮತ್ತು ಮಾರುಕಟ್ಟೆಯನ್ನ ವಿಸ್ತರಿಸುವುದು. ಇದರರ್ಥ ಸರ್ಕಾರಿ ಮತ್ತು ಖಾಸಗಿ ಕಂಪನಿಗಳು ಈಗ ಒಟ್ಟಾಗಿ ಭಾರತವನ್ನು ಡಿಫೆನ್ಸ್ ಹಬ್ ಆಗಿ ನಿರ್ಮಿಸಲಿವೆ. ಭಾರತದ ಈ ಸಾಧನೆ ಕೇವಲ ಎಕನಾಮಿಕಲಿ ಅಷ್ಟೇ ಅಲ್ಲ, ಇದು ಜಿಯೋ ಪಾಲಿಟಿಕ್ಸ್ ಅಲ್ಲಿಯೂ ಸಹ ಮಹತ್ವ ಪಡೆದಿದೆ. ಭಾರತವು ಇನ್ನು ಮುಂದೆ ಕೇವಲ ಆಮದು ಮಾಡಿಕೊಳ್ಳುವುದಿಲ್ಲ, ಬದಲಿಗೆ ಸ್ವತಃ ಉತ್ಪಾದಿಸುತ್ತದೆ ಅಂತ ಈ ಚೀನಾಗೆ ಸ್ಪಷ್ಟವಾಗಿ ತೋರಿಸುತ್ತಿದೆ. ಈ ಪಾಕಿಸ್ತಾನದ ಏವಿಯೇಷನ್ ಇಂಡಸ್ಟ್ರಿಯು ಇಲ್ಲಿಯವರೆಗೆ ಕೇವಲ ಜೆ ಎಫ್ ಸೆವೆಂಟೀನ್ಗಷ್ಟೇ ಸೀಮಿತವಾಗಿದೆ, ಅದನ್ನು ಕೂಡ ಚೀನಾದ ಸಹಾಯದಿಂದ. ಭಾರತಕ್ಕೆ ಹೋಲಿಸಿದ್ರೆ ಅವರ ಪ್ರೊಡಕ್ಷನ್ ಇಕೋಸಿಸ್ಟಮ್ ಬಹಳ ದುರ್ಬಲವಾಗಿದೆ. ಈ ಫ್ಯಾಕ್ಟರಿಯು ಭಾರತವನ್ನ ದಕ್ಷಿಣ ಏಷ್ಯಾದ ರಕ್ಷಣಾ ಉತ್ಪಾದನಾ ಶಕ್ತಿಯನ್ನಾಗಿ ಮಾಡಬಹುದು. ಈ ಬೆಲ್ ಟೆಕ್ಸ್ಟ್ರಾನ್ ಅಮೆರಿಕನ್ ಕಂಪನಿಯಾಗಿದ್ದು, ಅಮೆರಿಕನ್ ಸರ್ಕಾರವು ಈ ಜಂಟಿ ಉದ್ಯಮಕ್ಕೆ ಸಂಪೂರ್ಣ ಬೆಂಬಲ ನೀಡ್ತಾ ಇದೆ. ಯಾಕಂದ್ರೆ ಇದು ಅಮೆರಿಕಾದ ಇಂಡೋ ಪೆಸಿಫಿಕ್ ನೀತಿಯ ಒಂದು ಭಾಗವಾಗಿದ್ದು, ಈ ಅಮೆರಿಕವು ಭಾರತ ಬಲವಾದ ರಕ್ಷಣಾ ಪಾಲುದಾರನಾಗಬೇಕೆಂದು ಮತ್ತು ಇಂಡೋ ಪೆಸಿಫಿಕ್ನಲ್ಲಿ ಚೀನಾವನ್ನ ನಿಯಂತ್ರಿಸಬೇಕೆಂದು ಬಯಸ್ತಾ ಇದೆ. ಇಂತಹ ಉತ್ಪಾದನಾ ಒಪ್ಪಂದಗಳು ಅಮೆರಿಕ ಮತ್ತು ಭಾರತದ ರಕ್ಷಣಾ ಸಂಬಂಧಗಳನ್ನ ಇನ್ನಷ್ಟು ಆಳವಾಗಿಸುತ್ತವೆ. ಒಟ್ಟಾರೆ ಹೇಳುವುದಾದರೆ, ಭಾರತವು ಈಗ ರಕ್ಷಣಾ ಉತ್ಪಾದನೆಯ ಓಟದಲ್ಲಿ ಕೇವಲ ಭಾಗವಹಿಸುತ್ತಿಲ್ಲ, ಆ ಓಟ ಈಗ ಭಾರತದ ನೆಲದಲ್ಲಿ ಪ್ರಾರಂಭವಾಗಿದೆ. Tata ಕೈಗೊಂಡಿರುವ ಈ ಹೆಜ್ಜೆಯು ರಕ್ಷಣಾ ವಲಯದಲ್ಲಿ ಹೊಸ ಅಧ್ಯಾಯವನ್ನು ತೆರೆಯುವುದಷ್ಟೇ ಅಲ್ಲದೆ ಆತ್ಮನಿರ್ಭರ ಭಾರತದ ಕನಸು ನನಸಾಗುವ ದಿಕ್ಕಿನಲ್ಲಿ ಒಂದು ನಿರ್ಣಾಯಕ ಹೆಜ್ಜೆಯಾಗಿದೆ. ಸೊ ಗೆಳೆಯರೇ, ಭಾರತವು ಈಗ ದೊಡ್ಡ ಪ್ರಮಾಣದಲ್ಲಿ ರಕ್ಷಣಾ ಉತ್ಪಾದನೆಯನ್ನು ಕೈಗೊಳ್ಳಬೇಕು ಅನ್ನೋದನ್ನ ನೀವು ಬಯಸುತ್ತೀರಾ? ಎಚ್ ಎಲ್ ಮತ್ತು Tata ಒಟ್ಟಾಗಿ ಮುಂದಿನ ಹೆಜ್ಜೆ ಇಡಬೇಕು ಅನ್ನೋದನ್ನ ನೀವು ಭಾವಿಸುತ್ತೀರಾ? ನಿಮ್ಮ ಅಭಿಪ್ರಾಯಗಳನ್ನ ಹೌದು ಅಥವಾ ಇಲ್ಲ ಅಂತ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.